ಶ್ರೀಕೃಷ್ಣ ಆ ಒಂದು ಸಂಪೂರ್ಣ ವ್ಯಕ್ತಿತ್ವದ ಒಂದು ಪರಿಚಯ. ಮಕ್ಕಳು ತುಂಟುತನ ಮಾಡೋದ್ರಿಂದ ಹಿಡಿದು ಯುವಕರಾಗಿ ವೀರ್ಯ ಶೌರ್ಯವನ್ನು ತೋರಿಸೋದ್ರಿಂದ ಹಿಡಿದು ಹುಡುಗಾಟ ಅಂತ ಅಂತೀವಲ್ಲ, ಹುಡುಗಾಟ ಎಲ್ಲ ಶ್ರೀಕೃಷ್ಣ ಮಾಡಿ ನೋಡಿದ. ದೊಡ್ಡವನಾದ್ಮೇಲೆ ಒಬ್ಬ ಮಿತ್ರ ಹೇಗಿರಬೇಕು, ಒಬ್ಬ ಗುರು ಹೇಗಿರಬೇಕು, ಒಬ್ಬ ಸಖ ಹೇಗಿರಬೇಕು ಅನ್ನೋ ಎಲ್ಲ ಥರದ ಪಾತ್ರಗಳನ್ನು ಚೆನ್ನಾಗಿ ವಹಿಸಿಕೊಂಡಿರ್ತಕ್ಕಂಥ ಒಂದು ವ್ಯಕ್ತಿತ್ವ ಅಂದರೆ ಶ್ರೀಕೃಷ್ಣದ್ದು. ಕಳ್ಳ ಅಂದ್ರೂ ಕಳ್ಳ, ರಾಜ ಅಂದರೂ ರಾಜ, ಹಾಗೆ ಸೇವಕ ಅಂದರೆ ಅಂಥ ಒಳ್ಳೆ ಸೇವಕ. ಹೀಗೆ ಎಲ್ಲ ವಿಧದಲ್ಲೂ ಪೂರ್ಣತೆಯನ್ನು ಪ್ರತಿಬಿಂಬಿಸ್ತಕ್ಕಂಥದ್ದು ಶ್ರೀಕೃಷ್ಣನ ತತ್ವ. ಆದರೆ ಶ್ರೀಕೃಷ್ಣ ಹೇಳೋ ಹಾಗೆ ಏನು ಹೇಳ್ತಾನೆ, ನಾನೆಲ್ಲೋ ಇದ್ದೀನಿ ಅಂತ ಅನ್ಕೋಬೇಡ್ರಿ, ನಾನು ಆತ್ಮಸ್ವರೂಪಿ. ಎಲ್ಲೆಲ್ಲಿ ಯಾರೆಲ್ಲಿ ಒಳ್ಳೆ ಗುಣ ಇದೆಯೋ ಅಲ್ಲಿ ನಾನಿದ್ದೀನಿ ಅಂತ ಅನ್ಕೊಂಡು, ನಾನಿರೋದ್ರಿಂದ ಅಲ್ಲಿ ಆ ಗುಣ ಪ್ರಕಟವಾಗಿದೆ ಅಂತ. ಸುಂದರವಾಗಿ ಕಾಣೋದ್ರಲ್ಲಿ ಸೌಂದರ್ಯ ನಾನು, ಶೌರ್ಯವಾಗಿರೋದ್ರಲ್ಲಿ ಆ ಶೂರತ್ವ ನಾನು. ಹೀಗೆ ಯಾವ ಯಾವ ಗುಣಗಳು ಎಲ್ಲೆಲ್ಲಿ ಕಂಡು ಬಂದರೂ ಅದು ವ್ಯಕ್ತಿದೆಲ್ಲ ಸಮಷ್ಟಿಯಿಂದ ಬಂದಿರತಕ್ಕಂಥದ್ದು. ಅದು ನಮ್ಮ ಗುಣ ಅಂತ, ನನ್ನದೇ ವ್ಯಕ್ತಿತ್ವ, ನನ್ನದೇ ರೂಪ ಅಂತ ನೋಡಿ ಅಂತ ಹೇಳಿದಾನೆ ಭಗವದ್ಗೀತೆನ. ಹಾಗಿದ್ರೇನಾಗತ್ತೆ, ಎಲ್ಲಿ ಆಕರ್ಷಣೆ ಉಂಟಾಗತ್ತೋ ಆ ಆಕರ್ಷಣೆ ಭಗವಂತ ಇರೋದ್ರಿಂದ ಆಕರ್ಷಣೆ ಉಂಟಾಗತ್ತೆ ಅಂತ ಮನಸ್ಸನ್ನ ಭಗವಂತನ ಕಡೆ ತಿರುಗಿಸ್ತೀವಿ. ಎಲ್ಲಾದರೂ ನಮಗೆ ದ್ವೇಷ ಉಂಟಾದಾಗ ಅದು ಆ ಗುಣ ಎಲ್ಲ ಭಗವಂತಂದು, ಅವನು ಯಾವುದೋ ಕಾರಣದಿಂದ ಇದೆಲ್ಲ ಇಟ್ಟಿದ್ದಾನೆ ನಮ್ಮಲ್ಲಿ ಅಂತ ನಮ್ಗೆ ಮನಸ್ಸಿಗೆ ಅನ್ನಿಸ್ದಾಗ ದ್ವೇಷ ಹೋಗ್ಬಿಡ್ತದೆ.